ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಅನಿರೀಕ್ಷಿತವಾಗಿ ದೇಶ ದೊಡ್ಡದೊಂದು ಚುನಾವಣೆಗೆ ಸಾಕ್ಷಿಯಾಗ್ತಿದೆ. JagdeepDhankar ಅವರ ಹಠಾತ್ ರಾಜೀನಾಮೆಯಿಂದ ಉಪರಾಷ್ಟ್ರಪತಿ ಸ್ಥಾನ ತೆರವಾಗಿದ್ದು, ಆ ಸ್ಥಾನಕ್ಕೆ ಎರಡೂ ಕಡೆಯವರು ಎನ್ ಡಿ ಎ ಮತ್ತು I N D I A ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ. ಒಂದು ಕಡೆ ತಮಿಳುನಾಡು ನೆಲದಿಂದ ಬಿಜೆಪಿ CPRadhakrishnan ಅವರನ್ನ ಕ್ರೀಸಿಗಿಳಿಸಿದೆ. ಮತ್ತೊಂದು ಕಡೆ ವಿಪಕ್ಷಗಳ ಒಕ್ಕೂಟ ಸುಪ್ರೀಂ ಕೋರ್ಟ್ನ ಮಾಜಿ ಜಡ್ಜ್ ಒಬ್ಬರನ್ನ ಸ್ಪರ್ಧೆಗೆ ಬಿಟ್ಟಿದ್ದಾರೆ ಚುನಾವಣೆಯಲ್ಲಿ. ಸೈದ್ಧಾಂತಿಕ ನೆಲೆಗಟ್ಟಿನ ಆಧಾರದ ಮೇಲೆ ನಾವು ಈ ಹೊಸ ಅಭ್ಯರ್ಥಿ ಆಯ್ಕೆ ಮಾಡಿದ್ದೀವಿ ಅಂತ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಹೇಳಿದ್ದಾರೆ. ಹಾಗಾದರೆ ಈ ಕಾಳಗದಲ್ಲಿ ಗೆಲ್ಲೋದು ಯಾರು? ಎನ್ ಡಿ ಎನ ಬಲದ ಮುಂದೆ ವಿಪಕ್ಷಗಳ ಕೂಟ ನಿಲ್ಲುತ್ತಾ? ಇಬ್ಬರ ಪ್ಲಾನ್ ಹೇಗಿದೆ? ಮೈತ್ರಿಕೂಟಗಳ ಬಲಾಬಲ ಹೇಗಿದೆ? ಅಷ್ಟಕ್ಕೂ ಈ ಉಪರಾಷ್ಟ್ರಪತಿ ಅಥವಾ RajyaSabhaChairman ಹುದ್ದೆ ಯಾಕೆ ಅಷ್ಟು ಇಂಪಾರ್ಟೆಂಟ್? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಯಾರ ಪಾಲಾಗುತ್ತೆ ಉಪರಾಷ್ಟ್ರಪತಿ ಹುದ್ದೆ? ಸ್ನೇಹಿತರೆ, ಜುಲೈ ಇಪ್ಪತ್ತೊಂದನೇ ತಾರೀಕು JagdeepDhankar ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಸಂವಿಧಾನದ ಅರವತ್ತೆಂಟನೇ ವಿಧಿಯ ಎರಡನೇ ಸೆಕ್ಷನ್ ಪ್ರಕಾರ ರಾಜೀನಾಮೆ ಕೊಟ್ಟ ಆರು ತಿಂಗಳ ಒಳಗಾಗಿ ಚುನಾವಣೆ ನಡೀಬೇಕು. ಈಗ ಇದೇ ನಿಯಮದ ಅಡಿಯಲ್ಲಿ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಈ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಅದಕ್ಕೋಸ್ಕರ ಈ ವಿಪಕ್ಷಗಳ ಒಕ್ಕೂಟ ತಮ್ಮ ಅಭ್ಯರ್ಥಿಯಾಗಿ ಸುಪ್ರೀಂ ಕೋರ್ಟ್ನ ಮಾಜಿ ಜಡ್ಜ್ ಬಿ ಸುದರ್ಶನ ರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದೆ. ಬಿಜೆಪಿ CPRadhakrishnan ಅವ್ರನ್ನ ಇಳಿಸಿದೆ. ಎರಡೂ ಕೂಟಗಳ ತಂತ್ರಗಾರಿಕೆ ಏನು? ಇಲ್ಲಿ ಎನ್ ಡಿ ಎ ಕೂಟ ಆಯ್ಕೆ ಮಾಡಿರೋದು CPRadhakrishnan ಅವ್ರನ್ನ. ಇವರಿಗೆ ಸಂಘದಲ್ಲಿ ಐವತ್ತೊಂದು ವರ್ಷಗಳಿಂದ ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆ. ಜೊತೆಗೆ ತಮಿಳುನಾಡಿನವರು, ದ್ರಾವಿಡ ಪಕ್ಷಗಳ ಆರ್ಭಟದ ಮಧ್ಯೆ ತಮಿಳುನಾಡಿನಲ್ಲಿ ಬಿಜೆಪಿಗೆ ನೆಲೆ ಇಲ್ಲ. ಆದರೂ ಕೂಡ ಬಿಜೆಪಿ ಸ್ವಲ್ಪನಾದರೂ ಕೂಡ ಹೆಸರು ಆ ಕಡೆ ಕಡೆ ಓಡಾಡೋಕ್ಕೆ ಇವರು ದೊಡ್ಡ ಪಾತ್ರ ನಿಭಾಯಿಸಿದ್ರು. ಜೊತೆಗೆ ಇವ್ರಿಗೆ ಯಾರಿಗೂ ಅಂತ ದೊಡ್ಡ ರಾಜಕೀಯ ಶತ್ರುಗಳು ಇಲ್ಲ ಅಲ್ಲಿ. ಹೀಗಾಗಿ ಇವ್ರನ್ನ ಕೊಯಮತ್ತೂರಿನ ವಾಜಪೇಯಿ, ತಮಿಳುನಾಡಿನ ಅಜಾತ ಶತ್ರು ಅಂತಲೂ ಕರೆಯಲಾಗುತ್ತೆ. ಎಲ್ಲ ಪಕ್ಷಗಳ ನಾಯಕರೊಂದಿಗೂ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ದಾರೆ ತಮಿಳುನಾಡಿನಲ್ಲಿ. ಅಲ್ಲದೆ ಅಲ್ಲಿ ಮುಂದಿನ ವರ್ಷ ಚುನಾವಣೆ ಕೂಡ ಇದೆ ವಿಧಾನಸಭೆಗೆ ತಮಿಳುನಾಡಿನಲ್ಲಿ. ಜೊತೆಗೆ ಒ ಬಿ ಸಿ ಸಮುದಾಯಕ್ಕೂ ಕೂಡ ಸೇರ್ತಾರೆ CPRadhakrishnan. ಸೊ ತಮಿಳುನಾಡಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಒ ಬಿ ಸಿ ಮತದಾರರಿದ್ದಾರೆ. ಸೊ ಒಂದು ಮೆಸೇಜಿಂಗ್ ಕೂಡ ಆಗತ್ತೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಡಿ ಎಂ ಕೆಯನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ತಮಿಳು ವ್ಯಕ್ತಿಗೂ ಸಪೋರ್ಟ್ ಮಾಡಲ್ವ ನೀವು ಚುನಾವಣೆಯಲ್ಲಿ ಅಂತ ಹೇಳೋಕೆ ಅವ್ರ ಬೆಂಬಲ ಬೇಡ ಬಿಜೆಪಿ ಕ್ಯಾಂಡಿಡೇಟ್ ಗೆಲ್ಸ್ಕೊಂಬರೋಕೆ. ಆದರೂ ಕೂಡ ಸ್ವಲ್ಪ ಇಕ್ಕಟ್ಟಿಗೆ ದೂಡ್ಬೋದು ಅವ್ರನ್ನೀಗ.
ಆ ರೀತಿ ಮಾಡೋಕೆ ಬಿಜೆಪಿ ಸ್ಟ್ರಾಟಜಿಯನ್ನ ಹೆಣೆದಿರಬಹುದು. ಆ ಕಡೆಯಿಂದ I N D I A ಒಕ್ಕೂಟ ತನ್ನದೇ ಲೆಕ್ಕಾಚಾರದಲ್ಲಿದೆ. ಬಿಜೆಪಿಯ ದಕ್ಷಿಣಾಸ್ತ್ರದ ವಿರುದ್ಧ ವಿಪಕ್ಷಗಳ ಕೂಟ ಕೂಡ ದಕ್ಷಿಣಾಸ್ತ್ರವನ್ನೇ ಪ್ರಯೋಗ ಮಾಡಿದೆ. ಬಿಜೆಪಿ ಹೇಗೆ ಡಿಎಂಕೆಯನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆಯೋ ಹಾಗೆ ಕಾಂಗ್ರೆಸ್ ಎನ್ ಡಿ ಎ ಮಿತ್ರ ನಾಯ್ಡು ಅವರ ಟಿಡಿಪಿಯನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ತೆಲುಗು ಮೂಲ ಸಪೋರ್ಟ್ ಮಾಡಿ ಅಂತ ವಿಪಕ್ಷಗಳು ನಾಯ್ಡುವನ್ನ ಕೇಳಿವೆ. ಹಾಗೆ ನೋಡಿದ್ರೆ ಸುದರ್ಶನ್ ಅವರಿಗೆ ಇಲ್ಲಿವರೆಗೆ ರಾಜಕೀಯದ ಎಕ್ಸ್ಪೀರಿಯನ್ಸ್ ಇಲ್ಲ, ಕಾನೂನಲ್ಲಿ ಅನುಭವ ಇದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಜಡ್ಜ್ ಎಲ್ಲ ಆಗಿ, ಗೋವಾ ಲೋಕಾಯುಕ್ತರೆಲ್ಲ ಆಗಿ ಬಹಳ ಅನುಭವ ಇದೆ. ಸಾಮಾಜಿಕ ನ್ಯಾಯ ಹಾಗೂ ನಾಗರಿಕ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ತೀಕ್ಷ್ಣ ತೀರ್ಪುಗಳನ್ನೆಲ್ಲ ಕೊಟ್ಟು ಹೆಸರುವಾಸಿಯಾಗಿದ್ದಾರೆ. ಜೊತೆಗೆ ಯಾವುದೇ ಕಳಂಕ ಇಲ್ಲದ ನಿವೃತ್ತ ನ್ಯಾಯಮೂರ್ತಿ, ಅವ್ರನ್ನ ನಾವು ಕ್ಯಾಂಡಿಡೇಟ್ ಮಾಡಿದೀವಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ I N D I A ಕೂಟ ಕೇಳ್ತಾ ಇದೆ. ಏನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ Seven Sands tourism company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಆಫರ್ ಪ್ರೈಸ್ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಮಾತ್ರ. ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, Sarnath three night four days trip ಇದು. ಈ ಪ್ಯಾಕೇಜ್ ಅಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, auto charges, twenty four seven Kannada tour manager ಸೌಲಭ್ಯ ಹಾಗೂ ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಇರುತ್ತೆ. ಹೊರಡೋ ದಿನ ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡೋ ಮೂಲಕ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಹಾಗಿದ್ರೆ ಗೆಲ್ಲೋದು ಯಾರು ಸ್ನೇಹಿತರೆ? ಬಿಜೆಪಿ ನೇತೃತ್ವದ ಎನ್ ಡಿ ಎಗೆ ಇಲ್ಲಿ ಅಂತ ದೊಡ್ಡ ಚಾಲೆಂಜ್ ಇಲ್ಲ ತನ್ನ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸ್ಕೊಂಡ್ಬರೋಕೆ. ನಂಬರ್ಸ್ ಇದಾವೆ. ಸಂಸತ್ನಲ್ಲಿ ಒಟ್ಟು ಸಂಖ್ಯಾಬಲ ಏಳ್ನೂರ ಎಂಬತ್ತೆಂಟು, ಈ ಪೈಕಿ ಐನೂರ ನಲವತ್ಮೂರು LokSabha ಯಲ್ಲಿ ಹಾಗೆ ಇನ್ನೂರ ನಲವತ್ತೈದು RajyaSabha ಸದಸ್ಯರು. ಈಗ ಆರು ಸ್ಥಾನ ಖಾಲಿ ಇದೆ. ಸೊ ಮೆಜಾರಿಟಿ ಪಡೆಯೋಕೆ ಮುನ್ನೂರ ತೊಂಬತ್ತೆರಡು ಮತಗಳು ಬೇಕು. ಇದರಲ್ಲಿ ಎನ್ ಡಿ ಎ ಪರ ಒಟ್ಟು ನಾನೂರ ಇಪ್ಪತ್ತೆರಡು ಎಂ ಪಿಗಳಿದ್ದಾರೆ, ನಾಮನಿರ್ದೇಶಿತರು ಸಪೋರ್ಟ್ ಮಾಡೋದು ಸೇರಿ. ಅಂದರೆ LokSabha ಯಲ್ಲಿ ಇನ್ನೂರ ತೊಂಬತ್ಮೂರು ಮತ್ತು RajyaSabha ಯಲ್ಲಿ ನೂರ ಇಪ್ಪತ್ತೊಂಬತ್ತು ಸದಸ್ಯರು ಎನ್ ಡಿ ಎ ಕೂಟದವರಿದ್ದಾರೆ. ಅತ್ತ I N D I A ಒಕ್ಕೂಟದ ಪರವಾಗಿ ಸುಮಾರು ಮುನ್ನೂರು ಸದಸ್ಯರು ಮತ ಚಲಾಯಿಸುವ ಲೆಕ್ಕಾಚಾರ ಇದೆ. ಅಂದರೆ ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್, ಉದ್ಧವ್ ಬಣದ Shiv Sene, D M K, R J D ಹಿಂಗೆ ವಿಪಕ್ಷಗಳ ಎನ್ ಡಿ ಎ ಕೂಟದವರೆಲ್ಲ ಸೇರಿ ಇಷ್ಟು ಜನ ಇದ್ದಾರೆ. ಹೀಗಾಗಿ ಮೆಜಾರಿಟಿಗೆ ಬೇಕಾದ ತ್ರೀ ನೈಂಟಿ ಟು ಮುನ್ನೂರ ತೊಂಬತ್ತೆರಡು ಅದನ್ನು ತಲುಪಕ್ಕೆ I N D A ಕೂಟಗೆ ಆಗಲ್ಲ, ಕಷ್ಟ. ಎನ್ ಡಿ ಎ ಹತ್ರ ಆಲ್ರೆಡಿ ಆ ನಂಬರ್ ಇದೆ. ಹೀಗಾಗಿ CPRadhakrishnan ಅವರು ಮುಂದಿನ ಉಪರಾಷ್ಟ್ರಪತಿ ಆಗೋದು ಬಹುತೇಕ ಖಚಿತ. ಜೊತೆಗೆ ಈಗ ನ್ಯೂಟ್ರಲ್ ಆಗಿರೋ ಆಂಧ್ರದ ಜಗನ್ಮೋಹನ್ ರೆಡ್ಡಿ ಅವರ ಪಾರ್ಟಿ, ಅವರೊಂಥರ ಎನ್ ಡಿ ಎನೂ ಇಲ್ಲ, I N D ಎನೂ ಇಲ್ಲ, ಆ ಥರ ಇರೋ ಜಗನ್ಮೋಹನ್ ರೆಡ್ಡಿ ಪಾರ್ಟಿ ಅವರು ಕೂಡ C P Radhakrishnan N D A ಕ್ಯಾಂಡಿಡೇಟ್ಗೆ ಬೆಂಬಲವನ್ನ ಘೋಷಿಸಿದ್ದಾರೆ. ಈಗ ಉಪರಾಷ್ಟ್ರಪತಿ ಹುದ್ದೆಯ ಮಹತ್ವ, RajyaSabhaChairman ಕೂಡ ಹೌದಲ್ವಾ, ಏನ್ ಮಹತ್ವ ಅಂತ ನಾವು ನೋಡ್ತಾ ಹೋಗೋಣ. ಭಾರತದ ಸಂವಿಧಾನದಲ್ಲಿ ರಾಷ್ಟ್ರಪತಿ ನಂತರ ಎರಡನೇ ಅತ್ಯುನ್ನತ ಹುದ್ದೆ ಅಂತ ಹೇಳಿದ್ರೆ ಅದು ಉಪರಾಷ್ಟ್ರಪತಿ. ಪ್ರೈಮ್ ಮಿನಿಸ್ಟರ್ಗಿಂತಲೂ ಸಂವಿಧಾನಾತ್ಮಕವಾಗಿ ಮೇಲಕ್ಕೆ ಬರುತ್ತೆ ಇವ್ರ ಹುದ್ದೆ. ಜೊತೆಗೆ ಸಂವಿಧಾನದ ಆರ್ಟಿಕಲ್ ಅರವತ್ನಾಲ್ಕರ ಅಡಿ ಸಂಸತ್ನ ಮೇಲ್ಮನೆ RajyaSabha ಯ ಸಭಾಧ್ಯಕ್ಷರಾಗಿಯೂ ಕೆಲಸ ಮಾಡ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ರಾಷ್ಟ್ರಪತಿ ಲಭ್ಯರಿಲ್ಲದೆ ಇದ್ದಾಗ, ಅವರ ಸ್ಥಾನ ಖಾಲಿ ಏನಾದ್ರು ಆಗಿಬಿಟ್ರೆ ಏನಾದರೂ ಕಾರಣಕ್ಕಾಗಿ ಆ ಟೈಮ್ನಲ್ಲಿ ಉಪರಾಷ್ಟ್ರಪತಿಯೇ ಹಂಗಾಮಿ ರಾಷ್ಟ್ರಪತಿಯಾಗೂ ಕೆಲಸ ಮಾಡ್ತಾರೆ. ಹೀಗಾಗಿ ಸಾಂವಿಧಾನಿಕವಾಗಿ ದೊಡ್ಡ ಹುದ್ದೆ. ಇನ್ನು RajyaSabha ಯ ಮುಖ್ಯಸ್ಥರಾಗಿದ್ರೂ ಕೂಡ ಇವರು ಸಾಮಾನ್ಯವಾಗಿ RajyaSabha ಯಲ್ಲಿ ಮತ ಚಲಾಯಿಸಲ್ಲ.
ಒಂದು ವೇಳೆ ಯಾವುದೇ ರೆಸೊಲ್ಯೂಷನ್ ಪಾಸ್ ಆಗೋಕೆ ವೋಟಿಂಗ್ ನಡೆದು ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಟೈ ಆಗ್ಬಿಟ್ರೆ ಟೈ ಬ್ರೇಕರ್ ಆಗಿ ಬರ್ತಾರೆ. ಈಕ್ವಲ್ ಆಗಿದ್ರೆ ಅವಾಗ ಬೇಕಾದ್ರೆ ಇವರು ನಿರ್ಣಾಯಕ ಮತವನ್ನು ಚಲಾಯಿಸ್ಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಸಂವಿಧಾನದ ಹತ್ತನೇ ಶೆಡ್ಯೂಲ್ನಡಿ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ RajyaSabha ಸದನದ ಸದಸ್ಯರನ್ನ ಅಮಾನತು ಮಾಡೋ ಅಧಿಕಾರನೂ ಇವರಿಗಿದೆ. ಏನೋ ಈ ಉಪರಾಷ್ಟ್ರಪತಿಗಳಿಗೆ ಅಂತಾನೆ ದಿಲ್ಲಿಯ ಚರ್ಚ್ ರೋಡ್ನಲ್ಲಿ ಒಂದು ಪ್ರತ್ಯೇಕ ಬಂಗಲೆ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಮುಂಚೆ ದಿಲ್ಲಿಯ ಮೌಲಾನಾ ಆಜಾದ್ ರೋಡ್ನಲ್ಲಿತ್ತು, ಈಗ ಇಲ್ಲಿಗೆ ಚೇಂಜ್ ಮಾಡಲಾಗಿದೆ. ಇದನ್ನು ಉಪರಾಷ್ಟ್ರಪತಿ ಭವನ್ ಅಂತಲೇ ಕರೀತಾರೆ. ಏನೋ ಇವರ ಸಂಬಳದ ವಿಚಾರಕ್ಕೆ ಬಂದರೆ ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಸಂಬಳ ಇರುತ್ತೆ. ಜೊತೆಗೆ free travel, free health service, dedicated health ಟೀಮೇ ಯಾವಾಗಲೂ ಅವರೊಟ್ಟಿಗಿರ್ತಾರೆ. ಏಮ್ಸ್ ಲೆವೆಲ್ನ ವೈದ್ಯರು ಅವ್ರ ಜೊತೆ ಯಾವಾಗಲೂ ಹೆಲ್ತ್ ಮಾನಿಟರಿಂಗ್ ಮಾಡ್ತಾರೆ. ಝಡ್ ಪ್ಲಸ್ ಸೆಕ್ಯೂರಿಟಿ ಕೂಡ ಇರುತ್ತೆ ಇವರಿಗೆ. ಬೇರೆ ಬೇರೆ ಭತ್ಯೆ ಸೌಲಭ್ಯ ಎಲ್ಲ ಇರುತ್ತೆ. ಮುಂದಿನ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಈ ಸ್ಥಾನಕ್ಕೆ ಚುನಾವಣೆ. Thank you so much ಸ್ನೇಹಿತರೆ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.